ದೊಡ್ಡದೊಂದು ಐತಿ, ಹೇಳ್ತೇನೆ.
ಹ್ಮ್.
ಹೊಚ್ಚಾಡ ಒಳಾಡ ಹೊತ್ತಾನ ಕಾಮಣ್ಣ ಕಲ್ಲ ಪಟ್ಟಣದಲ್ಲಿ ಎಣ್ಣೆ ಬೀಳಲ್ ಬಂದು ಎಣ್ಣ ಕುಡಿದ್ರಾಕ ಹೆಣ್ಣ ಕೊಡ್ತಕ್ಕ ಕಲ್ಲು ಎಲ್ಲಿ ನೀರು ಹೋತದ.
ಯಾರ್ದ ಬೆಡ್ರೂಮ್? ದೊಡ್ಡ ಬೆಡ್ರೂಮ್ ದೊಡ್ಡಕಿಗೆ, ಸಣ್ಣ ಬೆಡ್ರೂಮ್ ಸಣ್ಣಕಿಗೆ.
ಅಲ್ಲೇ ಬಗಲೇ ಮುಖಂಡ್ಬಿಡುದು, ಆಕಿಗೆ ಕೈ ಕೊಡುದು.
ನಮ್ಮ ಅಶೋಕ್ ಮಾಮ ಇದ್ದಿದ್ದ ನಾ ಒಂದೇ ಹೆಸರು ಹೇಳ್ತಿದ್ದೆ ನಾ. ಅವ ಇಲ್ಲ. ಯಾರು ಇರ್ತಾರ ಅವ್ರದ್ದು ಹೇಳ್ತೇನೆ ನೀನು?
<laughs>
ಚಲೋ ಆತ್ ಬಿಡ, ನಾವು ಸುತ್ತ ಶುಭರಾಗ ನಾ ಕೊಡಿತಿತ್ತಿಲ್ಲ ಅಂದ್ರೆ ಎರಡು ಬಸ್ ಎರಡು ಬಸ್ ಹಿಡಿದು ಹೋಗ್ಬಿಟ್ಟ ಅಂತ.
ಹಾ, ಬಸ್ಸಿಗೆ ಹೋಗೋದಾರ ಲೇಟ್ ಆಕೈತಿ.
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೇನೆ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಹೊಸ ವರ್ಷದ ಹಿಂದಿನ ದಿವಸ, ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ದಿನದ ಒಂದು ಮಾರ್ನಿಂಗ್ ಬ್ಲಾಗ್ ನೋಡ್ರಿ. ಬರ್ರಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ
ಸ್ಪೆಷಲ್ ಇವತ್ತು.
ಇಡ್ಲಿ ನಿನ್ನ ಇಡ್ಲಿಗೆ ಹಾಕಿದ್ವಲ್ಲ,
ಶುಭಾಶಯಗಳು ನೋಡ್ರಿ.
ಹ್ಞೂ.
ಸೊ ಇಡ್ಲಿ ಮಮ್ಮಿ ಇಟ್ಟಾಳೆ ಎದ್ದು. ಈಗ ನಾ ಚಟ್ನಿಗೆ ಒಗ್ಗರಣೆ ಹಾಕಿದೆ. ಇಲ್ಲ ಚಟ್ನಿ ರುಬ್ಬಿದ್ದೈತಿ, ಅದಕ್ಕೆ ಹಾಕ್ಬೇಕು.
ಇಲ್ಲಿ ಸಾಂಬಾರಿಗೆ ರೆಡಿ ಐತಿ.
ಸಾಂಬಾರಿಗೆ ಬ್ಯಾಳೆ ಆಗೈತಿ, ಮಸಾಲೆ ರುಬ್ಬೇಕು, ಸಾಂಬಾರು ಮಾಡಬೇಕು.
ಹ್ಞೂ. ಎಲ್ಲಾರು ಎಲ್ಲಿ ಹೋಗ್ಯಾರ?
ಎಲ್ಲರೂ ನನ್ನ ಮನೆ ನೋಡಕ್ಕೆ ಹೋಗ್ಯಾರ.
ಹ್ಞೂ
ಚಿಕ್ಕಮ್ಮ ಬ ಹೋಗೇ ಇಲ್ಲಲ್ಲ, ಏನೇನಾಗೈತಿ, ಎಷ್ಟೆಷ್ಟು ಕೆಲಸ ಆಗೈತಿ, ಹೆಂಗಾಗೈತಿ, ನಿನ್ನೆಯಿಂದನೂ ಚಟ್ಪಡ್ಸಕತ್ತಿದ್ಲಾಕಿ.
ಹ್ಞೂ ಹ್ಞೂ ಹ್ಞೂ
ಸೊ ಲೇಟಾಗೆ ಬಂದ್ರಲ್ಲ, ಹೋಗಿದ್ದಿಲ್ಲ.
ಹ್ಞೂ
ಈಗ ಹೋಗ್ಯಾರ. ಚಿನ್ನ ಚಿಂಟುನ ಗಿರಿ ಮತ್ತು ನಮ್ಮ ಚಿಟ್ಮಿ ಹೋಗ್ಯಾಳ, ತನು ಮತ್ತು ನಿಮ್ಮ ಅಮ್ಮ ಹೋಗ್ಯಾನ.
ಹ್ಞೂ. ತನು. ಹ್ಞೂ ಹ್ಞೂ
ಸೊ ಹೋಗಿ ನೋಡಿ ಬರ್ತಾರಂತ.
ಹ್ಞೂ. ಪಿಕ್ಚರ್ ನೋಡತ್ತಾಳ್ರಿ ಆಕಿ.
ಸ್ನೇಹಿತರೆ, ಭಾನುವಾರ ಡಿಸೆಂಬರ್ ಮೂವತ್ತೊಂದು. ಸ್ವಲ್ಪ ಭಾನುವಾರ ಆದ್ದರಿಂದ ಎಲ್ಲರೂ ಆರಾಮಾಗೇ ಇದ್ದೀವಿ ಸ್ನೇಹಿತರೆ. ತಂಗಿ ಹೇಳೋದ್ರಾಗ ಒಂದು ಸೆಟ್ ಇಡ್ಲಿಗೆ ಇಟ್ಟಿದ್ಲು, ಚಟ್ನಿಗೆ ಪ್ರಿಪ್ರೇಷನ್ ಮಾಡಿ ಸಾಂಬಾರಿಗೆಲ್ಲ ಬೇಳೆ ಕುದಿಸಿದ್ಲು. ನಂತರದಲ್ಲಿ ನಾನು ಮಸಾಲೆ ರುಬ್ಬಿ ಸಾಂಬಾರು ಕೂಡ ಮಾಡಿದೆ. ಆಮೇಲೆ ಒಂದು ಸೆಟ್ ಇಡ್ಲಿನ ತೆಗೆದು ಇನ್ನೊಂದು ಸೆಟ್ ಇಡ್ಲಿನ ನನ್ನ ಮಗಳು ನನಗೆ ಹಾಕಕ್ಕೆ ಹೆಲ್ಪ್ ಮಾಡಿದ್ಲು. ಸೊ ಸೆಕೆಂಡ್ ಬ್ಯಾಚ್ ಇಡ್ಲಿನೂ ಆಗ್ತಾ ಬಂದೈತಿ ಈಗ. ಹಾಗೇನ ಚಟ್ನಿ ಕೂಡ ಮಾಡಿಕೊಟ್ಲು ಚಿನ್ನು.
ನೋಡಿರಿ, ಇನ್ನೂ ಬ್ಯಾಟ್ರ್ ಐತಿ, ಮಾಡಬೇಕು. ಅಷ್ಟರಲ್ಲಿ ಕಾಕ ಬಂದರು. ಎಲ್ಲನೂ ಫ್ರೆಶ್ ಅಪ್ ಆಗಿ ಆ ಮನೆಯಿಂದ ಟಿಫನಿಗೆ ಇಲ್ಲೇ ಬಂದಿದ್ವಿ. ಬರ್ತಾ ನಿನ್ನೆ ಒಯ್ದಿದ್ದು ಕ್ಯಾರಿಯರ್ ತೊಗೊಂಡು ಬಂದಾರು, ಖಾಲಿ ತೊಗೊಂಡು ಬಂದಾರು. ಅದನ್ನು ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಇಲ್ಲಿಂದ ನಾವು ತುಂಬಿಸ್ಕಳ್ಸೋದು, ನೀವು ಖಾಲಿ ಖಾಲಿ ತೊಗೊಂಡು ಬರ್ತೀರಿ ಅಂತ ಹೇಳ್ಬಿಟ್ಟು. ನಾವು ಹಂಗೆ ಬರೀ ತುಂಬಿದ್ದು ಒಯ್ಯೋದಷ್ಟು ನಾವು ಕ ತಂದು ಕೊಡೋಂಗಿಲ್ಲ ಅಂತ ಅವರು ಚಾಸ್ತಿ ಮಾಡತ್ತಿದ್ರು ನೋಡಿರಿ. ಆದರೆ ಟಿ ವಿ ಆನ್ ಐತಿ ಸ್ನೇಹಿತರೆ, ಏನು ಮಾಡೋಕ್ಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ನಾನೇ ಹೇಳಕತ್ತೀನಿ. ಇಲ್ಲೇ ಕಾಮಿಡಿ ಕೂಡ ನಡೆದಿತ್ತು. ಮತ್ತು ತಂಗಿನೂ ಬಂದ್ಲು, ಕಾವೇರಿನ ಪಿಕ್ ಡ್ರಾಪ್ ಮಾಡಿ ಬಂದ್ಲು. ಆ್ಯಕ್ಚುಲಿ ಕಿದ್ ಆಕಿದ್ದು ಇವತ್ತು ಒಂದು ಎರಡು ತಾಸು ಅಷ್ಟೇ ಡ್ಯೂಟಿ ಐತಂತ, ಹೀಗಾಗಿ ಡ್ರಾಪ್ ಮಾಡಿ ಬಂದ್ಲು ನೋಡ್ರಿ. ಬಸ್ಸಿನ ಸ್ವಲ್ಪ ಸಮಸ್ಯೆ ಅಲ್ಲ, ಅದಕ್ಕೋಸ್ಕರ ಸ್ನೇಹಿತರೆ. ನಂತರದಲ್ಲಿ ನಾ ಏನು ಮಾಡಿದೆ, ಇಡ್ಲಿ ಚಟ್ನಿ ಸಾಂಬಾರು ಎಲ್ಲನೂ ಕೂಡ ರೆಡಿ ಆಗಿತ್ತು, ಟೈಮ್ ಕೂಡ ಆಗಿತ್ತು ಸ್ನೇಹಿತರೆ. ಮತ್ತು ಮನೆ ಕಡೆ ಹೋದವರೆಲ್ಲ ಚಿಕ್ಕಮ್ಮ ಅದು ಬಂದಿದ್ದರು, ಮಕ್ಕಳದು ಎಲ್ಲ ಹಚ್ಕೊಂಡಾರ. ಈಗ ಟೈಮ್ ಹತ್ತು ಗಂಟೆ ಆಗಿ ಹೋಗೈತಿ. ಹೀಗಾಗಿ ನಾನು ಬಿಸಿ ಬಿಸಿಯಾದ ಉದ್ದಿನ ವಡ ಮಾಡ್ತಾಯಿದ್ದೀನಿ ನೋಡಿರಿ ಸ್ನೇಹಿತರೆ. ಬಿಸಿ ಬಿಸಿಯಾಗಿ ತಿನ್ನಕ್ಕೆ ಚೆನ್ನಾಗಿ ಅನ್ನಿಸ್ತಾವೆ ಹೀಗಾಗಿ. ಮತ್ತು ಸ್ವಲ್ಪ ಸ್ಮಾಲನ್ನು ಮಾಡಿದ್ದೀನಿ, ಎಲ್ಲರಿಗೂ ಒಂದು ಎರಡೆರಡಾದರೂ ವಡ ಬರಲಿ ಅಂತ ಅಂದ್ಬಿಟ್ಟು. ಜಾಸ್ತಿನೂ ಮಾಡೋಕೆ ಹೋಗಂಗಿಲ್ಲ, ನಿಮ್ಗೆ ಗೊತ್ತೈತಿ ನಾವು ಯಾವಾಗ್ಲೂ ವಡ ಮಾತ್ರ ಇಷ್ಟ ಮಾಡ್ಕೊಂಡಿರ್ತೀವಿ ಅಂತಂದ್ಬಿಟ್ಟು. ಈಗ ನೋಡಿರಿ ಎಲ್ಲರೂ ಕೂಡ ಟಿಫನ್ ಮಾಡಾಕತ್ತೀವಿ. ಮತ್ತು ಮಗ ಮತ್ತು ಗಿರೀಶ್ ಇಬ್ಬರನ್ನ ಜ ಸ್ನಾನ ಆಗೈತಿ. ಈಗ ಉಳ್ದಂಥವ್ರದ್ದು ಎಲ್ಲರದು ಕೂಡ ಇನ್ನೂ ಸ್ನಾನ ಆಗಿಲ್ಲ. ಯಾಕಂದ್ರೆ ಹೊರಗಡೆ ಹೋಗೋರು ಇದೀವಿ ನಾವು ಮಧ್ಯಾಹ್ನ, ಅದಕ್ಕೋಸ್ಕರ ಒಮ್ಮೆನ ಹೋಗೋ ಟೈಮಿಗೆನ ಎಲ್ಲರೂ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ರು ಬಿಟ್ರಾಯ್ತು ಅಂತಂದ್ಬಿಟ್ಟು ಮೊದಲು ಟಿಫಿನ್ ಮಾಡ್ಕೊಂಬಿಡೋಣ, ಯಾಕಂದರೆ ಇಡ್ಲಿ ವಡ ಎಲ್ಲನೂ ತಣ್ಣಗಾದ್ರೆ ತಿನ್ನೋಕ್ಕಾಗಂಗಿಲ್ಲ ಅಂಥೇಳಿ ಈಗ ನಾಷ್ಟ ಮಾಡ್ಕೊಳತ್ತೀವಿ ನೋಡಿರಿ. ನಾನು ಇನ್ನೂ ಬಿಸಿ ಬಿಸಿ ವಡ ಮಾಡ್ತಾನೆ ಇದ್ದೀನಿ, ಒಳಗಡೆ ಇನ್ನೊಂದು ಬ್ಯಾಚ್ ಐತಿ. ಬರ್ರಿ ಸ್ನೇಹಿತರೆ, ನೀವು ಕೂಡ ಬಿಸಿಯಾದ ಇಡ್ಲಿ ವಡ ಚಟ್ನಿ ಸಾಂಬಾರು ನಮ್ಮ ಜೊತೆ ಟಿಫನ್ ಮಾಡಿರಿ ಅಂತ. ಹಾಗೇನ ಸ್ನೇಹಿತರೆ, ಇನ್ನೂ ಕೂಡ ಎಲ್ಲ ಫ್ಯಾಮ್ಲಿ ನಮ್ಮ ಉಳ್ದಂಥ ಫ್ಯಾಮ್ಲಿ ನಮ್ಮ ಜೊತೆ ಜಾಯ್ನ್ ಆಗೋದೈತಿ. ಇವತ್ತಿನ ದಿನ ಫುಲ್ ಮಸ್ತಿ ಆಗೋದೈತೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವೆಲ್ಲರೂ ಸೇರಿದ್ರೆ ಗೊತ್ತೈತಿ ನಿಮ್ಗೆ ಎಷ್ಟೊಂದು ಎಂಜಾಯ್ ಮಾಡ್ತೀವಿ ಅಂತ. ಮತ್ತು ನಿಮಗೂ ಕೂಡ ಅದರಿಂದ ಎಂಟರ್ಟೈನ್ ಆಗ್ತೈತಿ, ನೀವು ಕೂಡ ಖುಷಿ ಖುಷಿ ಪಡ್ತೀರಿ. ನನ್ನ ಸಂಪೂರ್ಣ ಕುಟುಂಬದ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗ್ತಾವೆ. ಅದಕ್ಕೋಸ್ಕರ ಲಾಗ್ ಅಂತೂ ತುಂಬಾ ಸ್ಪೆಷಲ್ ಆಗೈತಿ. ಎಂಡ್ವರೆಗೆ ನೋಡಿರಿ ವಿಡಿಯೋನ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ನೋಡಿರಿ ಸ್ನೇಹಿತರೆ. ನೋಡ್ತಾ ಇದ್ದಾರಲ್ಲ, ಬಿಸಿ ಬಿಸಿ ವಡ ರೆಡಿ ಆಯ್ತು. ಇನ್ನೇ ನಾನು ಕೂಡ ಟಿಫನ್ ಮಾಡ್ತೀನಿ. ಟಿಫನ್ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು, ರೆಸ್ಟ್ ಮೀನ್ಸ್ ಏನಾದರೂ ಮಾತುಕತೆ ಹರಟೆ, ನಂತರದಲ್ಲಿ ಒಬ್ಬೊಬ್ಬರಾಗಿ ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು. ಇಷ್ಟು ಜನ ಇದ್ದೀವಿ ಮತ್ತು ರೆಡಿ ಆಗೋಕ್ಕೂ ಟೈಮ್ ಬೇಕೇ ಬೇಕು ಸ್ನೇಹಿತರೆ. ಒಬ್ಬೊಬ್ಬರಾಗಿ ಮಾಡೋದಂದ್ರೆ ಎಲ್ಲನೂ ಮಾಡಿಕೊಂಡು ನಾವು ಇಲ್ಲಿಂದ ಹೊರಡಬೇಕು ಮಧ್ಯಾಹ್ನಕ್ಕೆ. ನಿಮ್ಮದೆಲ್ಲ ನ್ಯೂ ಇಯರ್ ಪ್ಲ್ಯಾನಿಂಗ್ ಏನಿತ್ತು? ನೀವೆಲ್ಲ ಎಲ್ಲಿ ಸೆಲೆಬ್ರೇಷನ್ ಮಾಡಿದ್ರಿ? ಅಂದರೆ ಎಲ್ಲಾದರೂ ಹೊರಗಡೆ ಹೋಗಿದ್ರಾ ಸೆಲೆಬ್ರೇಷನಿಗೆ? ಮನೆಯಲ್ಲೆಲ್ಲ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿದ್ರೆ ಯಾವ ರೀತಿ ಮಾಡಿದ್ರಿ? ಎಲ್ಲನೂ ನನ್ನ ಜೊತೆ ನೀವು ಕೂಡ ಶೇರ್ ಮಾಡಿಕೊಡ್ರಂತ ಕೇಳ್ಕೊತೇನೆ ನೋಡಿರಿ. ಬರ್ರಿ, ಎಲ್ಲರೂ ಹಾಯ್ ಮಾಡಕತ್ತಾರ ನೋಡಿರಿ ನಿಮ್ಗೆ.
ಮಸ್ತಾದ ಒಂದು ನೋಡ್ರಿ ಪ್ಲೇಟ್ ಕೂಡ ರೆಡಿ ಆಗೈತಿ ನೋಡ್ರಿ. ಎಷ್ಟೊಂದು ಇಡ್ಲಿ ಹಾಕ್ಬಿಟ್ಟಾರ ಒಂದ ಪ್ಲೇಟಿಗೆನ. ಎರಡೆರಡು ವಡ, ಇಡ್ಲಿ, ಚಟ್ನಿ, ಸಾಂಬಾರು. ಕಾಕ ಕೂಡ ಬಂದಾರ ಅಂತ ಹೇಳಿದೆ. ಅವ್ರ ಮನೆಯಲ್ಲಿ ದೋಸೆ ಐತಂತ, ಅಂದ್ರೆ ಅವ್ರ ಮನೆಯಲ್ಲಿ ದೋಸೆ ಐತಂತ ಅವ್ರು ಹೇಳ್ತಾ ಇರ್ತಾರೆ. ನಮ್ಮ ಮನ್ಯಾಗ ಇವತ್ತು ನಾಷ್ಟ ಇದೈತಿ, ನಮ್ಮ ಮನ್ಯಾಗ ಇವತ್ತು ಅದೈತಿ ಅಂತ ಕಾಕ ಬಂದು ಜಾಸ್ತಿ ಮಾಡ್ತಿರ್ತಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ದೋಸೆ ಐತಂತೀರಿ ಮತ್ತು ನಮ್ಮ ಡಬ್ಬಿ ಖಾಲಿನ ತೊಗೊಂಡು ಬಂದಿರಲ್ಲ, ತುಂಬಿದ್ದು ಒಯ್ತೀರಿ, ಬರೀ ಖಾಲಿ ತಂದು ಕೊಡ್ತೀರಿ ಅಂತ ಹೇಳಿ. ಅವರಿಗೆ ಆ ಥರ ಕಾಡಿಸ್ತಾನೆ ಇರ್ತೀವಿ ನಾವು. ಹೌದು, ನಾವು ಬರೀ ಖಾಲಿನ ತಂದು ಕೊಡೋದು, ನಾವು ತುಂಬಿದ್ದು ಒಯ್ತೀವಿ, ಖಾಲಿ ತರ್ತೀವಿ ನೋಡಿ, ನಾವು ನಮ್ಮ ಮನೆ ಪದ್ಧತಿ ಹಂಗೈತಿ ಅಂತ ಅವ್ರು ಹೇಳ್ತಾ ಇದ್ರು. ಸೊ ಈ ಥರದ ಒಂದು ಮೋಜು ಮಜಾಕ ನಡೆದ ನಡೆದೈತಿ ಸ್ನೇಹಿತರೆ. ಇದೆಲ್ಲ ಇರ್ಬೇಕು ಅನ್ಕೊಳ್ತೀನಿ, ಅಂದ್ರೆ ಖುಷಿ ಅನಿಸ್ತೈತಿ, ಒಳ್ಳೇದು ಅಂಥೇಳಿ ನನ್ನ ಅಭಿಪ್ರಾಯ. ಯಾವಾಗಲೂ ನಕ್ಕೊಂತ ನಗಸ್ತಾ ಎಲ್ಲರನ್ನೂ ಖುಷಿ ಪಡಿಸ್ತಾ ಇರ್ಬೇಕಂತ ನನಗೆ ಅನಿಸ್ತೈತಿ ನೋಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ನಾವೆಲ್ಲರೂ ಆಮೇಲೆ ರೆಡಿ ಆದ್ವಿ. ರೆಡಿಯಾಗಿ ಈಗ ಅವ್ರ ಮನೆಗೆ ನಾವು ಬಂದೀವಿ. ನಾವು ತರುಣ್ ಸ್ವಲ್ಪ ಮಾತಾಡಿಸ್ಕೊಂಡ್ವಿ, ಹಾಗೇನ ಅವನ ಜೊತೆ ಸ್ವಲ್ಪ ಮಾತು ಗೀತು ನಡೆದಿತ್ತು. ನನ್ನ ಸೊಸಿ ಚಿಟಿಮಿ ನೋಡ್ರಿ ನಿನ್ನಿದ ಫ್ರಾಕ್ ಹಾಕೊಂಡಾಳ, ಒಂಥರ ವಾಕ್ ಮಾಡಕತ್ತಿದ್ಲು. ಏನವ ಕ್ಯಾಟ್ ವಾಕ್ ನಡ್ಸಿ ಏನು ಏನಂತ ಹೇಳಿ ಚಾಸ್ತಿ ಮಾಡಕತ್ತಿದ್ವಿ ನಾವು. ಇಲ್ಲ ಅಜ್ಜನ ಮನೆಗೆ ಹೋಗ್ಬೇಕಲ್ಲ ಆಕಿಗೆ, ಇಲ್ಲಿ ಇಲ್ಲಿದೆಲ್ಲ ನಮ್ಮ ಮನ್ಯಾಗಿಂದ ಇಡ್ಲಿ ವಡ ಕರಗಿಸಿ ಈಗ ಅವ್ರ ಮನೆಗೆ ಹೋಗಿ ಊಟ ಮಾಡಕ್ಕಿದ್ದಾಳೆ ಆಕಿ ಅಂತ ನಾನು ಅನ್ನಕತ್ತಿದ್ದೆ. ಹೌದು ಸ್ನೇಹಿತರೆ, ನಾವೆಲ್ಲರೂ ಕೂಡ ಈಗ ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ಹೊಂಟೇವೆ ನೋಡ್ರಿ, ಶೆಟ್ರ್ ಕಾಲನಿಗೆ. ಯಾಕಪ್ಪ ಅಂದ್ರೆ ನಮ್ಮ ಸಲುವಾಗಿ ಎಲ್ಲರೂ ವೇಟಿಂಗ್ ಮಾಡಕತ್ತಾರಲ್ಲೇ. ನಾವು ಲಘುನ ಹೋಗಬೇಕಾಗಿತ್ತು, ಏಳೋದ ಲೇಟು, ಎಲ್ಲ ಲೇಟು, ಹೀಗಾಗಿ ಎಲ್ಲ ಲೇಟು ಎಲ್ಲ ಲೇಟು ಲೇಟ್ ಲೇಟಾಗಿ ಈಗ ಹೊರಡ್ತಾ ಇದ್ದೀವಿ ನೋಡ್ರಿ. ಬರ್ರಿ ಸ್ನೇಹಿತರೆ, ದೊಡ್ಡಪ್ಪನ ಮನೆಗೆ ಹೋಗೋಣ. ಯಾಕಪ್ಪ ಎಲ್ಲರೂ ಯಾಕೆ ಹೊಂಟೀವಿ, ಅಲ್ಲೆಲ್ಲರೂ ನಮಗೋಸ್ಕರ ಯಾಕೆ ಕಾಯಕತ್ತಾರ ಅನ್ನೋದು ನಿಮ್ಗೆ ಹೋಗ್ತಾ ಗೊತ್ತಾಕೈತಿ. ಮತ್ತು ಉಷಾಗ ಆರಾಮ ಇರ್ ಇಲ್ಲದೆ ಇರೋ ಕಾರಣ ಅವ್ವನೂ ಬರಾಕತ್ತಿಲ್ಲ. ಅಪ್ಪಾಜಿನೂ ಈಗ ಆಲ್ಮೋಸ್ಟ್ ಎಲ್ಲಿ ಜಾಸ್ತಿ ಹೊರಗಡೆ ಅಡ್ಡಾಡಂಗಿಲ್ಲ, ಅವರು ಕೂಡ ಬರಲಿಲ್ಲ. ನಾವು ಅಷ್ಟೇ ಹೊರಡ್ತಾ ಇದ್ದೀವಿ, ನಮ್ಮ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಬರ್ರಿ ಸ್ನೇಹಿತರೆ.
ಹಾ
ಹಾಂ ಬರ್ರಿ, ಚಲೋ.
ತನುನ್ ಇಲ್ಲೇ ಬಿಡ್ರಿ, ತನುನ್ ಕರ್ಕೊರಿ.
ಮೊದಲು ಓಡ್ತಾ ಆಕಿ.
ಹಾ, ನೀ ಅಲ್ಲೇ ನಿಂದ್ರ ಕಾಣ್ತೈತಿ ನಿಂಗೆ. ಏ ಆದರ್ಶ ಗಟ್ಟ ಹಿಡ್ಕೊನಿ.
ನಡ್ಸಕ್ ನರ್ಗುನಾಗ ಸಿಗ್ತಾವ ಅಂತ ಸೇವಕ್ ಮಾಡಿ ಎಲ್ಲಾರು ಕುಂದಿರ್ತಾರ ಆಟ.
ಯಪ್ಪ, ಅದು ಹರಿದೈತಿ ಬಿಡು.
ಹಾಂ, ಟಮ್ ಟಮ್.
ಹಾ, ಮ್ಯಾಗ ಹಿಡ್ಕೊ, ಇಲ್ಲಿ ಇಲ್ಲಿ ಹಿಡ್ಕೊ.
ಬಾರಿ ಇರ್ತಾವ.
ಅವಾಗಲೂ ಇರ್ತಾವ.
ಹಾ, ಅಗಲ್ನು ಇರ್ತಾವ, ಹಿಂಗ ಉದ್ದನು ಇರ್ತಾವ.
ಹಾಯ್ ಮಾಡು, ಹಾಯ್ ಮಾಡು.
ಮತ್ ಇಲ್ಲೊಂದ್ ಸೀಟ್ ಇರ್ತೈತಿ.
ಈ ಕಡೆ ಒಂದ್ ಈ ಕಡೆ ಒಂದ್ ಸೀಟ, ಮತ್ತ್ ಹಿಂದೂನು ಇರ್ತೈತ.
ಹ್ಮ್.
ಹಾ, ಹಿಂದ್ ಕುಂದ್ರಕ್ಕೂ ಇರ್ತೈತಿ, ಹಿಂದ್ ಓಪನ್ ಬಿಟ್ಟಿರ್ತಾರ. ಅಂತಾವಲ್ಲ ಎಷ್ಟೇ ಸಿಗ್ತಾವ.
ನಮ್ಮ ಧಾರವಾಡದಾಗ ಅವು ಪರ್ಮಿಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಇಲ್ಲಿ ಭಾಳ ಆಕಾವು.
ಚಲೋ ಆತ್ ಬಿಡ. ನಾವು ಸುತ್ತ ಶುಭರಾಗ ನಾ ಕೊಡಿತಿತ್ತಿಲ್ಲ ಅಂದ್ರೆ ಎರಡು ಬಸ್ ಎರಡು ಬಸ್ ಹಿಡಿದು ಹೋಗ್ಬಿಟ್ಟ ಅದು.
ಹಾಂ, ಬಸ್ಸಿಗೆ ಹೋಗೋದಾರ ಲೇಟ್ ಆಕೈತಿ. ಹಿಡಿಯೋದೇನಿಲ್ಲ, ಅವ ಲಘು ಬರಲ್ಲ, ಅದ ಒಂದು ಸಮಸ್ಯೆ.
ಹಾ, ಟೈಮ್ ಅದೇ ಅದೇ. ಅವಕಾಶ
ಅನು, ಓಯ್
ಬರ್ತಾ ತಡಿ, ಬರ್ತಾ.
ನಡ್ರಿ.
ಮಾತಾಡೋಣ. ಆರಾಮಣಮ್ಮ ಅಮ್ಮ?
ಆರಾಮ ಆರಾಮ. ಹೋಗ್ಮ ಫೋನ್.
ಆರಾಮಣಮ್ಮ? ಲೇಟ್ ಕಮ್ಮರ್.
ಗಿರಿ ತಗೋ, ಅವ್ನ ಕೈ ಕೊಟ್ಬಿಟ್ಟೆ.
ಪ್ಲಾಸ್ಟಿಕ್ ಹಾಕು ಒಂದ್ ಖಾಲಿ ಪ್ಲಾಸ್ಟಿಕ್ ಖಾಲಿ ಪ್ಲಾಸ್ಟಿಕ್ ಖಾಲಿ ಪ್ಲಾಸ್ಟಿಕ್ ಖಾಲಿ ಪ್ಲಾಸ್ಟಿಕ್ ಖಾಲಿ.
ಈ ಬಟ್ಟೆ ಹಾಕಿ ಬರ್ತವಲ್ಲ. ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಬಿಡ.
ಸ್ನೇಹಿತರೆ, ವರ್ಷದ ಕೊನೆಯ ದಿನ ದೊಡ್ಡಪ್ಪ ಅವ್ರ ಮನೆಯಲ್ಲೇ ನೋಡ್ರಿ ಬಂದೀವೆಲ್ಲರೂ ಕೂಡ. ನೋಡ್ರಿ, ನಮ್ಮ ಸೋದರತ್ತೆ, ಸಣ್ಣತ್ತೆಯವರು, ದೊಡ್ಡತ್ತೆ ನರಗುಂದದವರು, ನಮ್ಮ ಚಿಕ್ಕಮ್ಮ ಅವ್ರ ತಾಯಿ ಗೊತ್ತೈತೆ ನಿಮ್ಗೆ. ಸೊ ಸಣ್ಣತ್ತಿ ಕೂಡ ಹಿಂದಿನ ದಿವಸ ಬಂದಿದ್ರಂತೆ. ಈಗ ಎಲ್ಲ ಅಡುಗೆ ಮುಗ್ಸ್ಯಾರ ಅವರು. ಸ್ಪೆಷಲ್ ಆದ ಅಡುಗೆ ಮಾಡ್ಯಾರ ಇವತ್ತು. ಸೊ ಇನ್ನು ನಂತರ ರೆಡಿ ಆಗೋರಿದಾರು. ಇಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಅಕ್ಕ ಕೂಡ ಬಂದಾಳೆ ನೋಡ್ರಿ ನರಗುಂದದಿಂದ. ನಮ್ಮ ದೊಡ್ಡಪ್ಪ ಅವರಿಗೆ ಅಕ್ಕ ಒಬ್ಬಾಕೆ ಹೆಣ್ಮಗಳು, ಇಬ್ಬರು ಗಂಡು ಮಕ್ಕಳು. ಇಲ್ಲೇ ಸೋಫಾ ಮೇಲೆ ಕುಂತಾನ ನನ್ನ ಕಸಿನ್ ಬ್ರದರ್. ಇವನೊಬ್ಬನ ಇನ್ನೊಬ್ಬನ ತೀರ್ಕೊಂಡಾಗ ಗೊತ್ತೈತೆ ನಿಮ್ಗೆ. ಸೊ ಈಗ ಒಬ್ಬಕ್ಕೆ ಸೋದರ ಸೊಸೆ ಆದ್ದರಿಂದ ನನ್ನ ಸೋದರತ್ತೆ ಅವಳಿಗೆ ಸೀರೆ ಮತ್ತು ಬೆಳ್ಳಿಯ ಕಾಲುಂಗ್ರ ತೊಗೊಂಡು ಬಂದಾಳು. ಮತ್ತು ನನ್ನ ಅಕ್ಕ ಅಂದ್ರೆ ನನ್ನ ಕಸಿನ್ ಬ್ರದರಿಗೆ ಒಬ್ಬಕ್ಕೆ ಮಗಳಿದ್ದಾಳೆ. ಹೀಗಾಗಿ ಸೋದರತ್ತೆ ಅಕ್ಕಳಲ್ಲ ನನ್ನ ಅಕ್ಕ, ಆಕೆ ಕೂಡ ನರಗುಂದದಿಂದ ಸೊಸೆಗೋಸ್ಕರ ಬೆಳ್ಳಿ ಚೈನು ಮತ್ತು ಡ್ರೆಸ್ ಎಲ್ಲ ತೊಗೊಂಡು ಬಂದು ಆಕೆ ಕೂಡ ನಾವು ಮಾಡಿದಂಥ ಪದ್ಧತಿಯನ್ನು ಮಾಡಲಿಕ್ಕೆ ಬಂದಾಳೆ ನೋಡ್ರಿ. ಹಾಗೆ ನಮ್ಮ ಭವಾನಿ ಕೂಡ ನಮ್ಮ ಚಿಕ್ಕಮ್ಮವ್ರಿಗೆ ಒಬ್ಬಕ್ಕೆ ಹೆಣ್ಮಗಳಾದ್ರಿಂದ ನಮ್ಮ ದೊಡ್ಡ ಅತ್ತೆಯವರು ನಮ್ಮ ಅಕ್ಕನ ಕೈಯಾಗನ ಎಲ್ಲನೂ ಕೊಟ್ಟು ಕಳ್ಸ್ಯಾರ. ಭವಾನಿಗೂ ಚೈನಾ ಮತ್ತು ಡ್ರೆಸ್ ಅಂತ ಹೇಳ್ಬೋದು. ಡ್ರೆಸ್ ಅಂತೂ ಆಲ್ರೆಡಿ ಬೆಳಗ್ಗೆನ ಸ್ನಾನ ಮಾಡಿ ಹಾಕೊಂಡ್ಬಿಟ್ಟಾಳ. ಆಕಿ ಪ್ಯಾಂಟ್ ಟಿ ಶರ್ಟನ್ನು ತೊಗೊಂಡಾಳ, ಬೇರೆ ಟ್ರೆಡಿಷ್ನಲ್ ತೊಗೊಳ್ಳಿಲ್ಲ. ಅದಕ್ಕೋಸ್ಕರ ಮಾರ್ನಿಂಗ್ ಮನೆಯಿಂದ ಬರುವಾಗನ ಹಾಕೊಂಡು ಬಂದಾಳೆ ನೋಡ್ರಿ. ಇನ್ನೇನೈತಿ, ಇದೇ ಫಂಕ್ಷನ್ಗೆ ನಾವು ಕೂಡ ಬಂದಿರೋದು. ಎಲ್ಲ ಫಂಕ್ಷನ್ ತಯಾರಿ ಇನ್ನು ನಂತರ ನಡೆದೈತಿ. ಅಕ್ಕ ಕಾಲುಂಗ್ರ ಏನು ತೊಗೊಂಡು ಬಂದಾಳೋ, ನಿನ್ನೆ ಬಂದಾದ ನಂತರ ಮಾರ್ಕೆಟಿಗೆ ಹೋಗಿದ್ರು. ಸೊ ಇದೇ ನಮ್ಮ ಅತ್ತೆಯವ್ರ ಅಕ್ಕಿಗೆ ತೊಗೊಂಡು ಬಂದಂಥ ಸೀರೆ, ರೇಷ್ಮೆ ಸೀರೆ. ನೋಡ್ತಾ ಇರ್ಬೋದು, ಒಂಥರ ರೇಷ್ಮೆ ಮರೂನ್ ಕಲರಲ್ಲಿ ಐತಿ, ಚೆನ್ನಾಗೈತಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ರೇಷ್ಮೆ ಸೀರೆ ಕೊಡ್ಸಾಳ ನಮ್ಮ ಅತ್ತಿ ನಮ್ಮ ಅಕ್ಕಗೆ. ಸೊ ನಮ್ಮ ಅಕ್ಕಗೆ ನಾವು ಹೇಳಿದ್ವಿ ಎಲ್ಲ ಅಕ್ಕ ತಂಗಿಯರ್ದು ಸೇರಿ ಉಸುಲಿ ಮಾಡಕ್ಕೆ ಈ ಕಡೆ ಅಂಥೇಳಿ. <laughs> ಸೊ ಹಾಗೇನಿಲ್ಲ, ನೀ ಅಂಥದ್ದು ಹಿಡಿ ತಗೋತೀಯ ಅಂಥದ್ದು ಕೊಡಿಸ್ತೀನಿ ಅಂದ್ಲಂತ ಅತ್ತೆ. ಆಕಿ ಈ ಥರ ಆಕಿ ಕಡೆ ಇರಲಿಲ್ಲ, ಹೀಗಾಗಿ ನನಗೆ ಈ ಥರ ರೇಷ್ಮೆ ಸೀರೆನ ಬೇಕಂದ್ಲಂತ. ನಿನ್ನೆ ಮಾರ್ಕೆಟಿಗೆ ಹೋಗಿ ರೇಷ್ಮೆ ಸೀರೆ ಮತ್ತು ಕಾಲುಂಗ್ರ ತೊಗೊಂಡು ಬಂದರು. ಕಾಲುಂಗ್ರ ಅಲ್ಲೇ ಸೈಜ್ ನೋಡಿಲ್ಲ ಅಕ್ಕ, ಹಂಗೆ ತೊಗೊಂಬಂದ್ಬಿಟ್ಟಳು. ಬಟ್ ಈಗ ಅವು ಸಣ್ಣ ಆಗಾಕತ್ತವ, ಹೋಗ್ಲಿ ಬಿಡ ನಾ ಊರಿಗೆ ಹೋಗಿ ಸರಿ ಮಾಡಿಸಿ ಹಾಕ್ಕೋತೀನಿ ಅಂತಂದು ಈಗ ನೇಮಕ್ಕಷ್ಟನ ಕಿರುಬಳ್ಳಿಗೆ ಹಾಕ್ಕೊಂಡಿದ್ದಾಳೆ. ಏನು ಮಾಡೋಕೆ ಬರಂಗಿಲ್ಲ ಸ್ನೇಹಿತರೆ, ಗುದ್ದಾಡಿದ್ರ ಕರೆ ಅವೇನು ದೊಡ್ಡ ಆಗ್ಲೇನೇ ಇಲ್ಲ, ಅದಕ್ಕೋಸ್ಕರ ಸ್ನೇಹಿತರೆ.
ಇಲ್ಲ ಹೂ ಹಾಕ್ತಿರಲ್ಲ, ಕೂದಲ ಕಟ್ಟ ಹೂ ಹಾಕಕ್ ಚಂದ ಕಾಣ್ತೈತೆ.
ಹೂ ಹಾಕ್ಬೇಕಲ್ಲ, ಹೂ ತಂದಿರಿಲ್ಲ.
ಅದಾವ ಅದಾವ.
ಇಷ್ಟ ನಡ್ಕಿನ ಅಷ್ಟ ಹಿಡಿದು ಒಂದು ಪೋನಿ ಹಾಕ, ಕೆಳಗೆ ಬಿಡವಲ್ಲ ಯಾಕ.
ಓ, ಇದು ಚಂದ ಐತಿ ಫ್ರಾಕ್, ಚಂದ ಐತಿ, ಅಲ್ಲಿ ಚಂದ ಸಿಗ್ತಾವ.
ಚೆನ್ನಾಗೈತ್ರಿ.
ಈ ಕಲರ್ ಹಾಕೋ ಇಲ್ಲ ಹಾಕಿದ ಚಂದ ಕಾಣಲ್ಲ.
ಹಾಂ, ಅಷ್ಟ ಹಿಡಿದು ಒಂದು ಪೋನಿ ಹಾಕ.
ಹಾ ಹಾ ಹಂಗೆ ತಳಗ ಹಾಕ.
ಅನು ಒಂದ್ ಕ್ಲಿಪ್ ತಮ್ಮ ಅನು ಅಲ್ಲಿ.
ಅಲ್ಲೇ ನಾನೊಂದು ಅದು ಮೊನ್ನೆ
ಬಾಯ್ಲೆ.
ಸಾತು ನಿಂಗೆ ಏನು ತಂದಿಲ್ಲ ಯಾಕೋ?
ಅಲ್ಲೇ ಐತ್ಲ ಟೈ ಹಿಡ್ಕೊಂಡು
ಹೋಗ್ಯಾಡ್ರಿ ಅನು.
ಏನೋಪ್ಪ ನಿಂಗ ಬಿಟ್ಟಾರಲ್ಲ.
ಕ್ಲಿಪ್ ಐತಾ?
ಈ ಸುಮ್ಮನೆ ಯಾಕೋ ಸಮಾಧಾನ ಅಭಿ ಇಲ್ಲ, ಸಮಾಧಾನ ಇಲ್ಲ. ಅವ್ನು ಇಬ್ಬರು ಕೂಡಿ ಶುರು ಮಾಡ್ತಿದ್ರು. ಅವ ಆ ಮೂಲಿ, ನೀ ಮೂಲಿ.
ಅವ್ರು ಹಿಡಿಯೋದು ಕಠಿಣ ಇತ್ತು ಅದು
ಚೈನ್ ದೊಡ್ಡ ಹಾಕೋಬೇಕಿಲ್ಲ, ಇವು ಬೆಳಿವಲ್ಲ ಅವು
ಯಾವ್ದು
ತಾ ಕಾಲನು.
ಕಲನು.
ಬೆಳಿ
ಅವು ಇದು ಹಾಕಿ ಕೊಡಂಗಿಲ್ಲ ಸಾಲ್ಯಾಗ.
ಹ್ಮ್
ತಲೆಗ ಎಲ್ಲವೆಲ್ಲ ಹಂಗಾಗಿ
ಅದಕ್ಕೆ ಸಾದಾ ಇದು ತೊಂದರೆ.
ಹುಡುಗರು ಎಲ್ಲ ಹುಡುಗರು ಹಂಗ ಯಾರು ಹಾಕಿಸ್ಕೊಡಲ್ಲ ಅವ್ರು.
ಏ ಹಂಗ ಮಾಡ್ಬಾರ್ದಪ್ಪ,
ಕಾಯಿ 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 ಕಟ್ಟೋದೇನ್ಲಿ? ಹಾಂ, ಆಕೆ ಮುಗಿಯವಲ್ಲ ನನಗೆ ಒಂದು ಬೆಳಿಗ್ಗೆ ಗಂಟೆಯಿಂದ ರೆಡಿ ಆಗಿಲ್ಲ.
ಹಣ್ಣು ಹಾಕಕ್ಕೆ ಬಂದಂಗಾತು, ನೋಡಾಕ ಬಂದೀವಿ ಅನ್ನಕಿನ.
ದೊಡ್ಡಮ್ಮ, ನಿಮ್ ಕಡೆ ಏನೋ ಐತಂತಲ್ರಿ, ಆಕಿಗೆ ಇಲ್ಲೇ ಹಚ್ಕೊಳ್ಳೋದು.
ಯಾರಕಿ?
ಅನುಜಿ.
ಅನುಜಿ ಅವ ಮನ್ಯಾಗ ಬಿಟ್ಟು ಬಂದೇನು ಬೇ, ಏನು ತಂದಿಲ್ಲ ನಾನು.
ಆಕಿ ಆ ದೊಡ್ಡಮ್ಮನ ಕಡೆ ಇಸ್ಕೊಳ್ಪ ಅಕ್ಕ, ಸುಜಾತ ಅಕ್ಕ ಇಸ್ಕೊಳಪ್ಪ.
ಯಪ್ಪ ಯಾಕ ನೀ ಬರೋದಿಲ್ಲನ ನನ್ನ ಕಡೆ?
ಹೋಬಾ.
ಆಕೆ ತಂದಿದ್ದು ಸೊನ್ನೆ ಮುಂದೆ ಕುರ್ಚಿ ಮ್ಯಾಗ ಹಾಕು, ಕಾಲ್ ಮ್ಯಾಗ ಕಾಲು ಹಾಕೋದು,
ಮಾತಾಡ್ಸೋಲ್ಲಿ ನನ್ನ ಕಡೆ ಬರುವಲ್ಲಿ.
ಎಣ್ಣಿ ಏನ್ ಚಂದ ತಂದಿ ಇದನ್ನ ಇದು ಮಾಡ್ಕೊ.
ಕುಂದ್ರೋದು, ಹಚ್ಕೋದು, ಯಪ್ಪ ದೇವ.
ಅನು
ಎಣ್ಣಿ ಹಚ್ಚಿಲ್ಲ ನಾನು.
ಯಾರು ಹಚ್ಚಲ್ಲ ಎಣ್ಣಿ.
ಇಲ್ಲ ಇಲ್ಲ ಅಷ್ಟೇ ಇರು.
ನಾ ಪೌಚ್ ಇಟ್ಟು ಬಂದೇನಪ್ಪ, ತಂದಿಲ್ಲ.
ಈಗ ಬೇಡ ಫೋಟೋ ತೆಗಿಯವು ಅದು ಅಲ್ಲೇ ಇರಕೈತಿ.
ಚಂದ ಐತ್ ಸರ.
ನಾ ಹಚ್ಕೊಂಡಲ್ಲ ತಪ್ಪ ತಪ್ಪ ತಪ್ಪ.
ಹ್ಮ್, ಮೊನ್ನೆ ದಿಕ್ಕಿದ
ಹುಡುಗಿನ ಚಂದ ಐತಿ,
ಮೊನ್ನೆ ಅನುಗೊಂದು ಒಯ್ದಿದ್ವಲ್ರಿ ಸೇಮ್
ಹಾಂ ಹಾಂ
ಹುಡುಗಿನ ಚಂದ ಐತಿ,
ಸರಾನ, ಎಲ್ಲೋ ಎಲ್ಲೋ ಕಲರ್ ಒಯ್ದಿದ್ದೆ ನಾನು.
ಹಾ ಹಾ
ಮತ್ತೆಲ್ಲ ಚಂದ ಕಾಣ್ತಾವ. ಮತ್ತೆ
ಚಂದ ಇದ್ದಾರಿಗೆ ಭಾಳ ಮೇಕಪ್ ಮಾಡಿದ್ರೆ ಕೆಟ್ಟತದ.
ಹಾಂ, ಅಸಹ್ಯ ಆಕತಿ.
ಆ ಸಿಂಪಲ್ ಮೇಕಪ್ ಮಾಡ್ಬೇಕು ಅಂದ್ರೆ ಚಂದ ಕಾಣ್ತಾರ ಅವ್ರು.
ಸಿಂಪಲ್ ಸಿಂಪಲ್ಲ ಇರ್ಬೇಕು.
ಅವ್ರಿಗೆ ಮೇಕಪ್ ಭಾಳ ಇದಾಗಂಗಿಲ್ಲ ಅವ್ರಿಗೆ,
ಮೆಹಂದಿ ಹಾಕೊಂಡೇನ?
ಹಾಂ,
ಹಿಡಿಯಂಗಿಲ್ಲ ಅವ್ರಿಗೆ.
ಬಾಯ್ಲೆ ನೋಡೋಣ. ಹ್ಮ್, ಮೊನ್ನೆ ಜಾತ್ರೆಗೆ ಹೋಗಿದ್ರಲ್ಲ,
ಸೀರೆ ಉಟ್ಕೊಂಡ್ಬಿಡ್ಬೇಕು.
ಬರೀ ಇವನ ಈಗ ತಂದಿದ್ವು.
ಬಳಿ ನಿನ್ ನೆನಪು ಹಾರಿ ಬಂದಿದ್ರಿ, ಇಲ್ಲೇ ಹೋಗಿ ಈಗ ಆಗಲ್ಲ ತಗೊಂಬಂದಾರ.
ಈ ಕಡೆ ಇನ್ನೊಂದೇ
ನೀವು ಬೇಸಿ ಬಿಡೋರು ಎಲ್ಲ ತೊಗೊಂಡಾರ ಬಳಿ ತೊಗೊಂಡಾರ.
ಅವು ಕರ್ಕೊಂಡು ಹೋಗ್ಯಾರ, ಹೊತ್ತೊಂದು ಆಗೈತೆ.
ಅದ್ರ ಲೇಟಾಗಿ ಹೋಗ್ಬಿಟ್ಟದ.
ಎಂಟು
ಹ್ಞೂ ನಾ
ಈ ಇವ್ ನಾಲ್ಕು ನಾಲ್ಕು ಬಂದಿಲ್ಲ,
ಒಂಬತ್ತಕ್ಕೆ ಒಂಬತ್ತು
ಹೇಳಿನಕಿ ಸ್ವಲ್ಪ ಜಲ್ದಿ ಬಾರ್ವಾ ಅಂತ
ನಾಲ್ಕು ನಾಲ್ಕು ಬಂದಿಲ್ಲ. ಇವು
ನಾ ಹೋಗಿಲ್ರಿಪ್ಪ,
ಹೇಳಿದ್ದೆ ನಾನು.
ಆರು ಬಂದಾವನ, ಇವ
ಅವರ ಹೋಗಿದ್ರಿ ಎಷ್ಟು.
ನಾಲ್ಕು ನಾಲ್ಕು ಬಂದಿಲ್ಲ.
ಆರು ಬಂದಾವ, ಇವು ಆರು ಬಂದಾವು. ಇಲ್ಲಿ ಮೂರು, ಇಲ್ಲಿ ಮೂರು.
ನೀ ಲೆಕ್ಕ ತಪ್ಪಬಾರ್ದು ಹಂಗೆಲ್ಲ. ಲೆಕ್ಕ ಇವೆಲ್ಲ ಎಸ್ ಬಿ I ಹಾಕಿರ್ತಾವ.
ಕಲಿತಾ ಕಲಿತಾ ಇನ್ಮ್ಯಾಗ ಕಲಿತಾ.
ಅಲ್ಲಲ್ಲ, ಹಿಂಗೆ ಬೇಬಿ ಬಂದಾಗ ಎಲ್ಲ ಲೆಕ್ಕ ಚೆಕ್
ಆಯ್ತು ಬೇಬಿಗೆ
ಅದ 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 ಆಕಿಯಿಂದನೇ ಕಲಿತಾ ತಗೋ ಅಂದೆ.
ಅಕೌಂಟ್ ಎಷ್ಟು ಹೋತು, ಎಷ್ಟು ಬಂತು ಎಲ್ಲ.
ಏ ಒಳಗ್ ಬರ್ರಿ, ಬಿಸಿಲೈತಿ.
ಯಾಕೋ ಸ್ವಲ್ಪ ಕಡಿಮೆ
ಏನ್ ಮಾತಾಡ್ದ ಆಕಿನ? ಈಕಿನ ಈಕಿನ ಹಿಡುದ.
ಅಲ್ಲ, ಆಕೆ ಮಾತಾಡುತ್ತೆ ನಮ್ಮ ಮಕ್ಕಳು ಎದ್ದಿದ್ದು ಸಾಕು ಮಾವ. ಬೇರೆ ಏನು ಬೇಡ.
ಈಕಿನ ಹಿಡುದ.
ಮನ್ಯಾಗ ಅದ ಮನ್ಯಾಗ ಇಡುದು.
ಯಾರ್ದ ಬೆಡ್ರೂಮ್? ದೊಡ್ಡ ಬೆಡ್ರೂಮ್ ದೊಡ್ಡಕಿಗೆ, ಸಣ್ಣ ಬೆಡ್ರೂಮ್ ಸಣ್ಣಕಿಗೆ.
ಹೌದಾ? ಸಣ್ಣ ಸಣ್ಣ ಬೆಡ್ರೂಮ್ ಐತೆ.
ಅಲ್ಲ, ನಡಕ ಅವ್ನು ನಿಂದಿರ್ತಾರ, ಈ ತಗಿಗೆ ಜಗ್ದ ತಗ.
ಅಲ್ಲೇ ಬಗಲೇ ಮುಖ ಮುಡುದು ಆಕಿ ಕೈ ಕೊಡುದು.
ಈಕಿ ಕಾಟದ ಇಲ್ಲಿ ಮುಖಂಡಿರ್ತಾರ, ಈ ಕಾಟದ ಇವ್ ನಡಕ.
ಬೇಸಾಕತ್ತಾಳ.
ಒಲ್ಲೆ ಅಜ್ಜನ.
ಹೋದ್ಲಕ್ಕಿ ಆಕಿ ಹೋಗಿ.
ಅದ ಆಟೋ ಬಂದಿತ್ತಲ್ಲ, ಅದ್ರಾಗ ಕಳಿಸ್ಬಿಟ್ವಿ.
ಆಕಿನ ಇಟ್ಕೊಂಡ್ರ.
ವಿಚಿತ್ರ ನಾವು.
ಏ ಅನು, ಅನು, ಬಾಯ್ಲಿ.
ಇಲ್ಲ, ಅತ್ತಿ ಕುಂತಾಳ. ಅವ್ರ ಸಿಕ್ಕಾಪಟ್ಟೆ ರೇಟ್.
ಎರಡ್ ಸಾವಿರದ
ನೋಡಿದ್ರಲ್ಲ ಎಷ್ಟೊಂದು ಕಾಮಿಡಿ ಇತ್ತಂತ ಹೇಳ್ಬಿಟ್ಟು. ನೋಡ್ರಿ, ಸಾನುಗ ನಮ್ಮ ಅಕ್ಕ ತಂದಂಥ ಡ್ರೆಸ್ ಮತ್ತು ಅಕ್ಕಾಗ ಸೀರೆ ಹೆಂಗಾಗೈತೆ ಹೇಳ್ರಿ. ಅತ್ತೆ ಕೊಡಿಸಿದಂಥ ಸೀರೆನ ಹಾಕ್ಕೊಂಬಂದಾಳೆ ನೋಡ್ರಿ, ರೇಷ್ಮೆ ಸೀರೆ. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು ಆಕಿಗೆ, ಮಸ್ತ್ ಕಾಣಕತ್ತಿದ್ಲು. ನಾನಾರ ನಾನು ಅದ ಹೇಳಕತ್ತಿದ್ದೆ ಅಕ್ಕಾಗ ಎಷ್ಟು ಚಂದ ಆಗೈತಿ ಸೀರೆ ಅಂತ ಹೇಳ್ಬಿಟ್ಟು. ಸೊ ಒಬ್ಬಾಕಿಗೆ ಮಾಡೋದೇನಂತ ಹೇಳಿ ತನಗೂ ಕೂಡ್ಸ್ಯಾಳಾಕಿ. ಆಕಿನೂ ಮತ್ತು ಸೊಸೆನ ಅಲ್ವಾ, ಹೀಗಾಗಿ ಮೂರು ಉಡಿ ಬೇಡ, ನಾಲ್ಕು ಉಡಿ ಬೇಡ, ಐದು ಉಡಿನ ಮಾಡೋಣ ಅಂಥೇಳಿ ನಮ್ಮ ತನಗೂ ಕೂಡ್ಸ್ಯಾರ ನೋಡ್ರಿ ಬಾಜುಗ. ಸಾನು ಬಂದುಬಿಟ್ಟು ನನ್ನ ಕಸಿನ್ ಬ್ರದರ್ ಮಗಳು, ಅಂದ್ರೆ ಖಾಸ ತಮ್ಮನ ಮಗಳಾಗಬೇಕು ಅಕ್ಕಾಗ. ಹೀಗಾಗಿ ಒಬ್ಬಕ್ಕೆ ಮಗಳಾಕಿನೂ, ಅದಕ್ಕೋಸ್ಕರ ಒಬ್ಬಕ್ಕೆ ಸೋದರ ಸೊಸೆಗೆ ಆಕಿನೂ ಬೆಳ್ಳಿ ಚೈನು ಮತ್ತು ಈ ಡ್ರೆಸ್ಸು ಎಲ್ಲ ಊರಾಗಿಂದನೇ ಖರೀದಿ ಮಾಡ್ಕೊಂಡು ಬಂದಿದ್ಲೆ, ನರ್ಗುಂದದಾಗನ ಎಲ್ಲ ತೊಗೊಂಬಂದಾಳಾಕಿ, ಈಗ ಮಾಡ್ತಾ ಇದ್ದಾಳೆ. ಸೊ ತನಗೂ ನೋಡ್ರಿ ಹೂವು ಹಾಕ್ತಿದ್ದಾಳೆ. ನಮ್ಮ ತನು ಹೂವು ಅಂದರೆ ಎಷ್ಟು ಇಷ್ಟ ನಿಮ್ಗೆ ಗೊತ್ತೈತಿ. ಈ ಥರ ಎಲ್ಲರೂ ಕೂಡಿ ಒಂದು ಫಂಕ್ಷನನ್ನು ಮಾಡ್ತಾಯಿದ್ದೀವಿ. ಮತ್ತು ನಿನ್ನೆದು ಸಾಕಷ್ಟು ಜನ ಕಮೆಂಟ್ಸನ್ನು ಹಾಕಿರಿ, ನಮ್ಮ ಸೋದರತ್ತಿಯವರು ಮಾಡ್ಯಾರ ಅಂತ ಹೇಳ್ಬಿಟ್ಟು. ಇನ್ನೂ ಕೆಲವೊಬ್ಬರು ನಾವು ಬೆಂಗಳೂರಲ್ಲಿ ಇರ್ತೀವಿ, ನಾವು ಮಾಡಬೇಕಾ ಮತ್ತು ನಾವು ಕೊಟ್ಟಂಥದ್ದು ಉಡ್ಬೇಕಲ್ಲ, ಹಂಗೆ ಹಿಂಗಂತ ಪಾಪ ಬೇಜಾರು ಕೂಡ ವ್ಯಕ್ತಪಡಿಸ್ಯಾರ ಕೆಲವೊಬ್ಬರು. ಏನಿಲ್ಲ, ಮಾಡುವಂಥ ಪದ್ಧತಿ ನಿಮ್ಮಲ್ಲಿ ಇದ್ರೆ ಮಾಡ್ತಾರ ಅಂತಂದ್ರೆ ಖಂಡಿತವಾಗ್ಲೂ ಮಾಡಿರಿ. ಅವ್ರು ಉಡ್ಲಿ ಬಿಡಲಿ, ಮಾಡುವಂಥ ನಿಯಮ ಪದ್ಧತಿ ನಿಮ್ಮ ಪ್ರೀತಿ ಇದ್ರೆ ಖಂಡಿತವಾಗ್ಲೂ ಮಾಡಿರಿ. ಮತ್ತು ಡ್ರೆಸ್ಸಸ್ ನೀವು ತಂದಂಥದ್ದು ಅವ್ರಿಗೆ ಸರಿ ಹೋಗಲಿಲ್ಲ ಅಂದರೆ ಅಮೌಂಟನ್ನು ಕೊಡಿರಿ, ಅವ್ರಿಗೆ ಬೇಕಾದಂಥ ಡ್ರೆಸ್ಸನ್ನು ಅವರು ತೊಗೊಳ್ತಾರೆ. ಆದರೆ ಬೆಳ್ಳಿ ಮಾತ್ರ ನೀವು ತರಲೇಬೇಕು. ಇದರಲ್ಲಿ ಇಂಪಾರ್ಟೆಂಟ್ ಬೆಳ್ಳಿ, ಡ್ರೆಸ್ ಅಲ್ಲ. ಬೆಳ್ಳಿನ ತಂದು ಆರತಿ ಮಾಡ್ಬೇಕನ್ನೋದು ಒಂದು ಪದ್ಧತಿ. ನೀವು ಫಿಂಗರ್ ರಿಂಗ್ ಆದರೂ ತರ್ಬೋದು, ಕಾಲು ಚೈನ್ ಆದರೂ ತರ್ಬೋದು, ಇಲ್ಲ ನೆಕ್ ಚೈನ್ ಆದರೂ ತರ್ಬೋದು. ಅದು ನಿಮ್ಮ ಇಷ್ಟ. ಒಟ್ಟು ಬೆಳ್ಳಿ ತರಬೇಕು. ಡ್ರೆಸ್ಸಿಗೆ ಏನೈತಿ ನಿಮ್ಮ ಕೈಲಾದಷ್ಟು ನೀವು ಅಮೌಂಟನ್ನು ಕೊಡ್ರಿ ಬೇಕಿದ್ದರೆ, ಅದು ಕೂಡ ನಡೀತೈತಿ ಸ್ನೇಹಿತರೆ. ಏನು ಮಾಡೋಕೆ ಬರೋಂಗಿಲ್ಲ, ಒಬ್ಬೊಬ್ರು ಲೈಕ್ ಇಷ್ಟ ಬೇರೆನೇ ಇರ್ತಾವೆ, ಮತ್ತು ಒಂದೊಂದು ಫ್ಯಾಮ್ಲಿ ಒಳಗೂ ಬೇರೆ ಬೇರೆನೇ ಇರ್ತೈತಿ. ಎಲ್ಲನೂ ಎಲ್ಲ ರೀತಿಯಿಂದನೂ ಒಪ್ಕೊಳ್ಳಬೇಕು ಅಂತ ಏನು ಇರಂಗಿಲ್ಲಲ್ಲ, ಅವ್ರವ್ರ ಒಂದು ವಿಚಾರ ಶಕ್ತಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ ಸ್ನೇಹಿತರೆ. ನೋಡ್ತಾ ಇದ್ದೀರಿ, ಅಕ್ಕ ಕೂಡ ಆರತಿ ಮಾಡಿದ್ಲು. ಅಂದ್ರೆ ಅಕ್ಕನ ಕಡೆಯಿಂದ ಸೊಸೆಗೆ ಮಾಡುವಂಥ ಪದ್ಧತಿನ ಮುಗಿಸಿದ್ಲು. ಈಗ ಈಗೇನೈತಿ ನಮ್ಮ ಅತ್ತೆಯವರು ಅಕ್ಕನ ಕುಂದ್ರಿಸಿ ಮಾಡ್ತಾರೆ ನೋಡ್ರಿ. ಸಣ್ಣ ಅತ್ತೆ ಬಂದುಬಿಟ್ಟು ಅಕ್ಕಗೆ ಮಾಡಕತ್ತಾಳು, ದೊಡ್ಡ ಅತ್ತೆ ಬಂದುಬಿಟ್ಟು ಭವಾನಿಗೆ ಮಾಡಕತ್ತಾಳು. ಯಾಕಂದ್ರೆ ನನ್ನ ಅಕ್ಕಗೆ ದೊಡ್ಡತ್ತೆ ಮಾಡಕ್ಕೆ ಬರಂಗಿಲ್ಲ, ಮನೆ ಸೊಸೆ ಆಗಳಲ್ಲ ಈಗ ಆಕಿ. ಸೊ ಹಿಂಗಾಗಿ ಸೋದ್ರ ಸೊಸೆ ಅಂದ್ಕೊಂಡು ಸಣ್ಣತ್ತೆಯವರು ಮಾಡ್ತಾ ಇದ್ದಾರೆ. ಸಣ್ಣತ್ತೆಯವರು ಹೇಳಿದೆ ನಿಮ್ಗೆ ಬೆಳ್ಳಿ ಕಾಲುಂಗ್ರ ತಂದಾರ ಅಕ್ಕಾಗ, ಕಾಲು ಚೈನ್ ಇದ್ದು ಆಕಿವ, ಅದಕ್ಕೋಸ್ಕರ ಬೆಳ್ಳಿ ಕಾಲುಂಗ್ರ ತೊಗೊಂಡು ರೇಷ್ಮೆ ಸೀರೆನ ತೊಗೊಂಡು ಬಂದಾರ ನೋಡ್ರಿ. ನನ್ನ ಅಕ್ಕನಿಗೆ ಎಷ್ಟು ಚಂದ ಕಾಣೈತಿ ಸೀರೆ ಅಂದ್ರೆ ಮಸ್ತ್ ಕಾಣಕತ್ತಿದ್ಲಕಿ. ಮತ್ತು ಮೂರು ಜನ ಅಂದ್ರೆ ನಾಲ್ಕೈದು ಜನ ಆಗ್ತಾರಂತ ಅನ್ನೋನ್ ಕೂಡ ಕುಂದ್ರಿಸ್ಯಾರ. ಮತ್ತು ಅವ್ರ ಮಮ್ಮಿ ಹತ್ರ ಆಕಿ ಕೂಡೋಕಿನ ಹಿಂಗಾಗಿ ಆಕಿನೂ ಕೂಡ ಕೂಡ್ಸ್ಯಾರ ನೋಡ್ರಿ. ಬೆಳ್ಳಿ ನೆಕ್ ಚೈನ ನೋಡ್ರಿ ಇದು, ಇದನ್ನು ತೊಗೊಂಡು ಬಂದಾರ, ಹಾಕ್ತಾಯಿದ್ದಾರೆ. ಹೇಳಿದೆ ಭವಾನಿ ಅಂತೂ ಡ್ರೆಸ್ ಇದನ್ನ ತೊಗೊಂಡಾಳ ಅಂಥೇಳಿ. ಕಾಲೇಜ್ ಹೋಗೋ ಹುಡುಗಿಯರಿಗೆ ಗೊತ್ತಲ್ಲ ನಿಮ್ಗೆ, ಈಗಿನ ಹುಡುಗಿಯರಿಗಂತೂ ಡ್ರೆಸ್ ಆಲ್ಮೋಸ್ಟ್ ತೊಗೋತಾಳೆ, ಹಾಗೇನಿಲ್ಲ ಯಾವಾಗ್ಲೂ ಪ್ಯಾಂಟು ಇದು ಅಂತಲ್ಲ. ಬಟ್ ಈಗ ಜಾಸ್ತಿ ಟ್ರೆಡಿಷ್ನಲ್ ಅದಾವೆ ಬೇಡ ಅಂಥೇಳಿ ಇದನ್ನು ತೊಗೊಂಡ್ಲು ನೋಡಿರಿ. ಬಳೆನೂ ಹಾಕ್ತಾಯಿದ್ದಾರೆ. ಈ ರೀತಿಯಾಗಿ ಆರತಿಯನ್ನು ಮಾಡಿದ್ರು ಸ್ನೇಹಿತರೆ. ತುಂಬಾ ಮಜವಾಗಿತ್ತು, ಎಲ್ಲರೂ ಕೂಡ ಸೇರಿದ್ವಿ. ಸಂಡೇ ಬೇರೆ ಇತ್ತು, ವರ್ಷದ ಕೊನೆ ದಿನ ಬೇರೆ ಇತ್ತು. ಮಕ್ಕಳಂತೂ ಸಿಕ್ಕಾಪಟ್ಟಿ ಮಕ್ಕಳು ಕೂಡ ಎಲ್ಲರೂ ಇದ್ದರು. ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಆಯಿತು ನಮಗೆಲ್ಲರಿಗೂ, ವಿಶೇಷವಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ದಿನನ ಎಲ್ಲರೂ ಸೇರಿ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಮತ್ತು ನ್ಯೂ ಇಯರ್ ಸೆಲೆಬ್ರೇಷನ್ ಏನೈತಿ ನಂತರದಲ್ಲಿ ಐತಿ, ಇದೆಲ್ಲನೂ ಮಧ್ಯಾಹ್ನದಿದು ಈ ಒಂದು ಪದ್ಧತಿಯನ್ನು ಮಾಡಬೇಕು. ಸೊ ಮಾಡಿ ಎಲ್ಲರೂ ಕೂಡ ಮಧ್ಯಾಹ್ನ ಇಲ್ಲೆಲ್ಲ ಸ್ಪೆಂಡ್ ಮಾಡ್ತೀವಿ ನಾವು. ಮತ್ತು ನ್ಯೂ ಇಯರ್ದು ವಿಶೇಷವಾದ ಬ್ಲಾಗ್ ಐತಿ. ಸಿಂಪಲ್ ಆದ ಮನೆಯಲ್ಲೆನ ಪಾರ್ಟಿ ಮಾಡೇವು ನಾವು, ತಂಗಿ ಮನೆಯಲ್ಲೆನ ಎಲ್ಲರೂ ಸೇರಿ. ಚಿಕ್ಕಮ್ಮ ಅವ್ರಿಗೇನೂ ಬಿಟ್ಟು ಕೊಡಲಿಲ್ಲ, ಅವ್ರನ್ನೂ ಕೂಡ ಕರ್ಕೊಂಡು ಹೋಗಿ ಭರ್ಜರಿಯಾಗಿ ನ್ಯೂ ಇಯರ್ ಪಾರ್ಟಿ ಕೂಡ, ಅದು ಕೂಡ ನಿಮಗೆ ಬ್ಲಾಗ್ ಬರೋದೈತಿ. ಸೊ ವಿಡಿಯೋನ ಅಂದರೆ ಚಾನಲನ್ನು ಯಾವಾಗ್ಲೂ ನೋಡ್ತಾ ಇರ್ರಿ. ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲನ್ನು, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಸ್ನೇಹಿತರೆ.
ಇಲ್ಲ.
ಅದು ಮಾಡ್ಕೊಂತ ಹೋಗೋದು ಹಂಗ ಬರಂಗಿಲ್ಲ ಬರಂಗಿಲ್ಲ ಇಲ್ಲ ಅದು.
ಏ ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಏ ಸಾನಿ ಇಲ್ಲಿ ನೋಡಿಲ್ಲ ಅನು,
ಸಾನಮ್ಮ ಪಪ್ಪ ಏನ್ ಹೇಳತ್ತಾರ?
ಇನ್ನೊಂದ್ ಸ್ವಲ್ಪ ಕೆಳಗೆ ಡೌನ್.
ನೀ ಮಾಡ ಸುಜಾತ.
ಹೌದು ಸುಜಾತ.
ಆಕ್ಚುಲಿ ನೋಡಿ ಹಿಂಗಂತ.
ಅಯ್ಯ, ಏನು ಗಾಯ ಹಚ್ಕೋತಾರ ಪಾಪ.
ಹಚ್ಕೊಂಡಿದ್ದೀನಿ ಅಷ್ಟೇ ನಾರ್ತಿತ್ತ.
ಅಯ್ಯ ಅಯ್ಯ.
ಇಲ್ಲ ಮತ್ತೆ ಕುಂತಿದ್ದೆ ಅನ್ಪತ್ತೆ.
ಇಲ್ಲ, ನಮ್ದು ಎಲ್ಲಿ ನಿದ್ದೆ ಹತ್ತದಿಲ್ಲ ಬಿಡ, ಮೊಬೈಲ್ ಒಂದು ನೋಡ್ಕೊತೇವಲ್ಲ.
ಹೆಂಗಿದೆ ಇದು ಕಡೆ? ಯಾರ್ನೆ? ಎದಕ್ಕೆ?
ಸನ್ವಿ, ಫೋಟೋ ಹಾಕೊಂಡು ಫೋಟೋ ಹಾಕೊಂಡು ಮಾತೈತಿ. ಚಿಂತೆ ಏ ಚಿಂತೆ, ಕಾಲ್ ತೆಗೀರಿ.
ಇತ್ತ ಹಿಡ್ಕೊಂಡು ನಿಂದಿರ್ಬೇಕಿತ್ತು.
ಹಾಗೆ ಹಿಡ್ಕೋಗ.
ವಾರ್ತಿ ಹಿಡ್ಕೊಂಡು ನಿಂದ್ರೆ.
ಕಾಲ್ ತೆಗಿ.
ಹೊಳ್ಳಿ ಕಡೆ ಇಲ್ಲ, ಹಂಗೆ ಅಕ್ಕ ಅಕ್ಕಂತಲಿ ಇದು ಕನ್ನಡ ಮ್ಯಾಗ ಎದ್ ನಿಂದ್ರ ಸೀದಾ, ಎದ್ ನಿಂದ್ರ ಸೀದಾ.
ಏನು ಆಟಕ್ಕೆ ಆಗ್ತದೆ? ಏ, ಚಿಂತೆ ಇನ್ನೊಂದ್ಸಲ. ಸನಮ್ಮ ಅನು ಇಲ್ಲ ನೋಡ್ಕ.
ಇದು ಮುಗಿದ್ಮೇಲೆ ಇಲ್ಲೆಲ್ಲರೂ ಮುಂದೆ ಇಲ್ಲಿ ಕುಂದ್ರ ಕುಂದ್ರಿ, ಮುಂದೆ ಕುಂತ ಎಲ್ಲರೂ ಸರಿ ಹ್ಯಾಪಿ ನ್ಯೂ ಇಯರ್ ವಿಶ್ ಮಾಡ್ರಿ ವಿಡಿಯೋಕ್ಕೆ.
ಸಂಜೆ ಅನ್ನೋ ಸೈಡ್ ಹಾಕ್ಬಿಡುದು. We are celebrating. Light light off ಮಾಡಿದ್ದು ಎಡಿಟಿಂಗ್ ಮಾಡಿ ಹಾಕ್ಬಿಡುದು.
ಸುಮ್ಮನೆ ಕದ ಹಾಕಿ ಏನಾಗದ ಅನ್ನೋದು.
ಏ ಅವ್ರು ಈಗ ನೀವೇನು ಮಾಡಕ್ಕೆ ಈಗ?
ಸುಮ್ಮನೆ ಹ್ಯಾಪಿ ನ್ಯೂ ಇಯರ್ ಏನ್ ಮಾಡೋದು?
ಹಾ, ಇಬ್ರು ರೀ ಕಿವಿ ಅಲ್ಲಿದ್ರಲ್ಲ ರೀ.
ಇಲ್ಲಿಂದ್ರ ಇಲ್ಲಿ ಇಲ್ಲಿಂದ್ರ.
ಅತ್ತ ಸಾನು ಕಾಣಂಗಿಲ್ಲ. ನಿಂದ ಅರ್ಧ ಕಾಲ್ ತೆಗೆದು ಬನ್ನಿ ಮಾಡ್ತೀನಿ.
ಅಯ್ಯೋ, ನೀನ್ ಚೆಲ್ಲಿದೆ.
ಚೆನ್ನಾಗಿ
ಮನೆ ಅಲ್ಲದು ನಮ್ಮ ಮನೆ.
ಅಲ್ಲಿ ಇಲ್ಲ, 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 ಇಲ್ಲ. ಹಾ, ನೀರು ಕಾಣುತ್ತೆ.
ಚಿನ್ನ.
Yes.
ಯಾಕೆ ಒಬ್ಬೊಬ್ರು ಮಾಡ್ಲಿ ಬಿಡ.
ಒಳಗಿನ ನೋಡ್ತದತಿ.
ರುದ್ರಪ್ಪ ಮಕಾಳಿ.
ಹೇಳಕ್ ರೆಡಿನ ಅದಾರ ಅವ್ರು.
ಒಂದ್ ಸಾವಿರ ಕೊಡ್ಲಿಲ್ಲ.
ಮಾಮ.
ನೀ
ಮಾಮ.
ರುದ್ರ.
ಮಾಮ ಇನ್ನು ಹೆಸರು ಕೇಳಕ್ ಹೋಗಲ್ಲ.
ದ್ರಾ ಅಂದೆ, ದ್ರಾ ಅಂದೆ.
ಹಾ, ಇಲ್ಲಿ ನೋಡ್ರಿ ಇಲ್ಲಿ.
ಏ ಹಂಗಂದವ.
ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ ಇಲ್ಲಿ.
ಏನ್ ನನಗೆ ಏನಾರು ಕೇಳ್ತ, ಅದಕ್ಕೆ ಕೇಳಿದೆ, ಕನ್ಫರ್ಮ್ ಮಾಡ್ಕೊಂಡೆ.
ಏ ಹಂಗೇನಿಲ್ಲ.
ದ್ರಾ ಅಂದೆ, ದ್ರಾ ಅಂದೆ.
ಲೇ ಅನು, ಇಲ್ಲಿ ನೋಡ್ಲಿ ಅನು, ಅನು.
ಅವ್ರ್ ಕಾಕ ನೋಡ್ತಾ ಏನಂದ್ರ ನಮ್ ಕಾಕಾಗಂತೆ.
ಹಾ, ಹೋಗ್ ಮುತ್ತಪ್ಪ ನೀ
ನೀ ಹೇಳಿ ಹೆಸರು, ನಾ ಹೇಳಿದ್ನಿಲ್ಲ. ನೀ ಹೇಳ ಹೆಸರ.
ಏ ಏ ಹೆದರ್ತಾನ.
ಏನದು ಭವಾನಿ?
ನಕ್ಕೊಂತ ಹೇಳ್ತಾನ ಅವ್ರ ಅವ್ವ. ಅಲ್ಲೇ ಸಮಾಧ ಮಾಡ್ಬಿಟ್ಟಾವ. ಚೆನ್ನಾಗೈತ್ಲಿ.
ನಮ್ಮ ಅಶೋಕ್ ಮಾಮ ಇದ್ದಿದ್ದ, ನಾ ಒಂದೇ ಹೆಸರು ಹೇಳ್ತಿದ್ದೆ ನಾ. ಅವ ಇಲ್ಲ.
ಯಾರು ಇರ್ತಾರ ಅವ್ರದ್ದು?
ಇಲ್ಲ ಇಲ್ಲ, ಎಲ್ಲಾರ್ಗಿಂತ ಸೈಲೆಂಟ್ ಅಂದ್ರ ಅವ ಒಬ್ಬನ ಅವನ.
ಏ ನನ್ ಕ್ಯಾನ್ಸಲ್ ಆಯ್ತಾನ.
ಖುಷಿ ಪಡ್ತಾನ.
ಏ ಖುಷಿ ಪಡಲ್ಲ.
ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ.
ಹಾ.
ಅಪ್ಪ ಹೇಳ್ತಾರೆ.
ಏನು ಶಾಂತ?
ಹಾ.
ಇಲ್ಲಿ ನೋಡ್ರಪ್ಪ.
ಇನ್ನೊಂದ್ ಸ್ವಲ್ಪ ಹಿಂದ್ ಸರಿ ಬೇನಿ.
ಹಾ, yes.
ಹಾ, ಸರಿ, ಒಂದಿಟ್ಟು ಸರಿ.
ಇಲ್ಲಿ ನೋಡ್ರಪ್ಪ, ಇಲ್ಲಿ ಇಲ್ಲೇ ನೋಡು ಕ್ಯಾಮ್ರಾ.
ತನು, ನೀ ಸರಿ.
ಏ ತನು.
ತನು.
ನೀ ಹೇಳ್ಬೇ ಹೆಸರು. ಮತ್ತ ಅವ್ರ ಒಡಪ್ ಬರಲ್ಲ.
ಅತ್ತಿ ಮಾಡಿ ಹೆಸರು ಹೇಳ್ಬಿಡ.
ಹಾ, ಏ ಸುಮ್ಮನೆ.
ಕುರ್ಚಿ ಬೆಳ್ಳಿ ಬಾಕ ಬಗ್ಲೆ ಕುಂತ್ಕೊಂಡು ಇಂಗ್ಲೀಷ್ ಓದ್ತಾರ ನೋಡು.
ತಗೊಂಡೇನಿಲ್ವಾ? ಇನ್ನೊಮ್ಮೆ ಹೇಳ್ತೇನೆ ಮತ್ತೆ.
ಹೇಳಿಸ್ರಿ ಇನ್ನೊಮ್ಮೆ.
ಇನ್ನೊಂದು, ಇನ್ನೊಂದು, ಇನ್ನೊಂದು.
ದೊಡ್ಡದೊಂದು ಐತಿ, ಹೇಳ್ತೇನೆ. ಹೊಚ್ಚಾಡ ಒಳಾಡ ಹೊತ್ತಾನ ಕಾಮಣ್ಣ ಕಲ್ಲ ಪಟ್ಟಣದಲ್ಲಿ ಎಣ್ಣೆ ಬೀಳಲ್ ಬಂದು ಎಣ್ಣೆ ಕುಡಿದ್ರಾಕ ಎಣ್ಣೆ ಕೊಡ್ಬೇಕ ಕಲ್ಲು ಎಲ್ಲಿ
ಅದೇ ಸಾಂದ್ ಹೇಳ್ಬೆ.
ಒಂದು ತಾಟ ಹೂವು, ಒಂದ್ ತಾಟ್ ಪತ್ರೆ, ಕಂಬಳಿ ಗದ್ದ ಮೇಲೆ ಕುಂತ್ಕೊಂಡು ದುರ್ಗಮ್ಮನ ಪೂಜೆ ಮಾಡ್ತಾರ ನೋಡು.
ಹ್ಮ್.
ಇದು ಅಡ್ಡಿಲ್ಲ.
ಹ್ಮ್.
Happy New Year.
Support our channel.
Support our channel.
Yes, don't miss.